ಪೇಳೈ ಸಚಿಜಾಗ್ರ ಕನ್ಯಾನೇ ಪೇಳ್ದಾರೆಯ ಸೌಖ್ಯ ಪೇಳೈ. ಲೇ ಮಂತ್ರಿ, ಕಾಲ ಕಾಲಕ್ಕೆ ಮಳೆಯೋ ಬೀಳುತ್ತೆ, ಬೆಳೆದೋ ಬೆಳೆಗಳು. ಏ ಸನ್ಯಾಭಿಕ್ಷಮೆ, ಕಾಲ ಕಾಲಕ್ಕೆ ಮಳೆಯೋ ಬೀಳುತ್ತೆ, ಬೆಳೆದೋ ಬೆಳೆಗಳು. ಎಳೆಯೊಳು ಪ್ರಜೆಗಳು ಹರೋಷದಿತ್ತಿರುವರೇ. ಪೇಳೈ ಸಚಿರಾಗ್ರ ಕನ್ಯಾನೇ ಪೇದಾರೆಯ ಸೌಖ್ಯ ಪೇಳೈ. ಲೇ ಮಂತ್ರಿ, ಸುತ್ತಲಿರೋತಿಗ ಸೇತ್ರೋ ರಾಜರು ಏತೋ ಕಾಣಿಕೆಯ. ಏ ಸೈನಾಧ್ಯಕ್ಷನೇ, ಸುತ್ತಲಿರೋತಿಗ ಸೇತ್ರೋ ರಾಜರು ಏತೋ ಕಾಣಿಕೆಯ ಆರ್ತಿಯಿಂದಲೇ ಪ್ರಾರ್ಥಿಸುವರೇ. ಪೇಳೈ ಸಚಿರಾಗ್ರ ಕನ್ಯಾನೇ ಪೇದಾರೆಯ ಸೌಖ್ಯ ಪೇಳೈ. ಲೇ ಮಂತ್ರಿ, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬಂದು ಬೆಳೆಗಳನ್ನು ಬೆಳೆದು ನಮ್ಮ ಪ್ರಜೆಗಳು ಸುಖದಿಂದವರೆಗೆ
ಮಹಾಪ್ರಭು, ಅಪ್ಪಣೆ.
ಮಳೆಗೆ ಸಕಾಲಕ್ಕೆ ಚಳಿಲನೆ ಬೀಳುತ್ತೆ, ಮಳೆಗೆ ಸಕಾಲಕ್ಕೆ ಚಳಿಲನೆ ಬೀಳುತ್ತೆ, ಇಳೆಯಲು ಪ್ರಜೆಗಳು ಆರೋಗ್ಯದಿಂದಿರುವರು.
ಹೇಳಿ ಹೇಳಿ, ಚೆನ್ನಾಗಿ ಹೇಳಿ.
ಇಳೆಯಲು ಪ್ರಜೆಗಳು ಆರೋಗ್ಯದಿಂದಿರುವರು. ಲಾಲಿಸೋ ಬೇಡುವೆನೋ ಗೋಪಾಲ, ಲಾಲಿಸೋ ಬೇಡುವೆನೋ. ಸೋತಾಲಿರದಿಹ ಶತ್ರು ರಾಜರ, ಸೋತಾಲಿರದಿಹ ಶತ್ರು ರಾಜರ ಪ್ರಾರ್ಥನೆಯಿಂದಲೇ ವರ್ತಿಸುತ್ತಿರುವರ, ಪ್ರಾರ್ಥನೆಯಿಂದಲೇ ವರ್ತಿಸುತ್ತಿರುವರ. ಲಾಲಿಸೋ ಬೇಡುವೆನೋ ಗೋಪಾಲನೆ, ಲಾಲಿಸೋ ಬೇಡುವೆನೋ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬಂದು ಬೆಳೆಗಳನ್ನು ಬೆಳೆದು ಸಕಲ ಪ್ರಜೆಗಳು ಸುಖದಿಂದಲೂ ರಾಜೇಂದ್ರ.
ಸರಿ ಲೇ ಸೈನ್ಯಾಧ್ಯಕ್ಷನೇ, ನಮ್ಮ ಸೈನ್ಯವು ಯಾವ ರೀತಿ ವಿಸ್ತರಿಸು?
ನರಪತಿ ನಮ್ಮಯ ಸೈನ್ಯಯ, ನರಪತಿ ನಮ್ಮಯ ಸೈನ್ಯಯ, ಹರಿರಾಜರ ತತ್ತರಿಕ್ಕಿ ಪರಿಪರಿಯಿಂದ ಕೊಳ್ಳೈ. ಸುರಚರ ಶಾಂತತೆಯಿಂದಲೇ, ಸುರಚರ ಶಾಂತತೆಯಿಂದಲೇ ಮೇವುಲೈ ಗಿರಿಯ ಸರಸರ ದಯದಿಂದ ಕೊಳ್ಳೈ. ರಾಜೇಂದ್ರನೇ, ನಮ್ಮ ಸೈನ್ಯವು ಶತ್ರುಗಳ ಭೀತಿಯಿಲ್ಲದೆ ಮೊದಲಿಗಿಂತಲೂ ಒಂದು ಅಕ್ಷೋಣಿ ಸೈನ್ಯ ಹೆಚ್ಚಾಗಿರುವುದು ರಾಜೇಂದ್ರನೇ.
ಸರಿ, ನಿಮ್ಮಂತ ಮಂತ್ರಿ ಸೇನಾಧಿಪತಿ ಇರುವಲ್ಲಿ ನಮ್ಮ ರಾಜ್ಯಕ್ಕೆ ಯಾವುದಕ್ಕೆ ತಾನೇ ಕುಂದಿತು ಬಂತು? ಇರಲಿ, ನಿಮ್ಮ ನಿಮ್ಮ ಪೀಠದೊಳಗಡಿಸಿ. ಫಲ ಸಮನಾವನು ಜಗದೆ ಬಲ ಸಮನಾವನು. ವಿಳಾಸ ವಿನೋದದೋಳೆಂದು ನೀರಂತ, ವಿಳಾಸ ವಿನೋದದೋಳೆಂದು ನೀರಂತ ತಲ ತಲದಿ ಪರಿ ಜಗದೆನಗೆ ಬಲ ಸಮನಾವನು. ನವೋ ಮಣಿಯಾದ ಪ್ರಭಾಕರನದಿನ್ ನವೋ ಮಣಿಯಾದ ಪ್ರಭಾಕರನದಿ ಪ್ರಭಾವದಿಂತಿ ಪ್ರಭಾರುತ್ತಿರಲಿ, ಪ್ರಭಾವದಿಂತಿ ಪ್ರಭಾರುತ್ತಿರಲಿ, ಶೋಭಕೃತಿ ರಕ್ತು ಲಭಿಸಿದರೆನಗೆ ಬಲ ಸಮನಾವನು, ಜಗದೆನಗೆ ಬಲ ಸಮನಾವನು. ಹೀಗಿರುವಲ್ಲಿ ನನ್ನಂತ ಮಹಾವೀರನಿಗೆ ನಿನ್ನೆ ರಾತ್ರಿ ನಿದ್ರೆಯಲ್ಲಿ ಒಂದು ಘೋರ ಸ್ವಪ್ನವಾಯಿತು. ಅದೇಂತೆಂದರೆ, ನಾನು ಒಂದು ಕುದುರೆಯನ್ನೇರಿ ಹೋಗಿ ಆ ಕುದುರೆಯು ನನ್ನನ್ನು ಅಂತರಿಕ್ಷದಲ್ಲಿ ಹಾರಿ ಹೋದಿಂತು. ಅನಂತರ ಒಬ್ಬ ರಾಜನನ್ನು ಶಿಕ್ಷಿದಂತೆ. ಹೀಗೆ ನನಗೆ ಬಹಳ ಸ್ವಪ್ನಗಳಾದವು.
ಹಲೋ.
ಆದ ಕಾರಣ ಪುರೋಹಿತರೇ,
ಮಹಾಪ್ರಭು,
ಶಂಕರ ಶಾಸ್ತ್ರಿಗಳೇ, ನೀವು ಸಕಲ ಶಾಸ್ತ್ರ ಪಾರಂಗತರು ಮತ್ತು ಭೂತ ಭವಿಷ್ಯತ್ ವರ್ತಮಾನ ಕಾಲವನ್ನು ತಿಳಿಯಬಲ್ಲವರು. ನನಗೆ ಈ ಕೆಲವು ಬಹಳ ಸ್ವಪ್ನಗಳಾದವು. ಆದ ಕಾರಣ ನನ್ನ ಜಾತಕವನ್ನು ನೋಡಿ ಪರಿಶೀಲನೆ ಮಾಡಿ ಹೇಳ್ಬಿಡ.
ಅಪ್ಪಣೆ ಮಹಾಪ್ರಭು.
ಪುರೋಹಿತರೇ, ಚೆನ್ನಾಗಿ ಹೇಳಿ. ಪುರೋಹಿತರೇ, ಚೆನ್ನಾಗಿ ಚೆನ್ನಾಗಿ ಹೇಳಿ.
ಹೇಳಿ ಹೇಳಿ, ಚೆನ್ನಾಗಿ ಹೇಳಿ.
ಹೇಳುವರು ಮಹಾಪ್ರಭು.
ಪುರೋಹಿತರೇ, ಚೆನ್ನಾಗಿ ಹೇಳಿ.
ಅಖಂಡಿತ
ಕಂಡು ಬರುವು ಅವೆಲ್ಲವನ್ನು ವಿವರವಾಗಿ ಹೇಳಿಬಿಡಿ.
ಅಪ್ಪಣೆ ಮಹಾಪ್ರಭು. ಮಹಾಪ್ರಭು, ಈ ಜಾತಕದಲ್ಲಿ ರಾಜ್ಯಯೋಗ ಕಾರಕನಾದ ಸೂರ್ಯನು ಭಾಗ್ಯಾಧಿಪತಿಯಾದ ಕುಜನು ಸ್ವಸ್ಥಾನದಲ್ಲಿರುವುದರಿಂದ ಸ್ವಾಮಿಯವರಿಗೆ ಅನುಸಾರವಾಗಿ ಬಂದ ರಾಜ್ಯವು ಅಪರಿಮಿತ ಭಾಗ್ಯವು ಸ್ಥಿರವಾಗಿರುವುದಲ್ಲದೆ ಶುಕ್ರನು ಮತ್ತು ಚಂದ್ರನು ಉಚ್ಚನಾಗಿರುವುದರಿಂದ ಸ್ವಾಮಿಯರಿಗೆ ನಿಸ್ಸಾಮಲವಾಗಿ ಲಭಿಸುವ.
ಇದು ನ್ಯಾಯವೆಲ್ಲವೇ ಅನಂತರ.
ಮಹಾಪ್ರಭು ಅಭಯವಾದ ವಿಜ್ಞಾಪಿಸಿಕೊಳ್ಳಬೇಕು.
ಪುರೋಹಿತರೇ, ನಮ್ಮಿಂದ ನಿಮಗೆ ಯಾವ ಭಯವು ಎಂದಿಗೂ ಉಂಟಾಗಲಾರದು. ನಿಮ್ಮ ಜಾತಕದಲ್ಲಿ ಯಾವ ಯಾವ ಫಲಗಳು ತೋರುವೋ ಅವೆಲ್ಲವನ್ನು ನಿಸ್ಸಂದೇಹವಾಗಿ ಹೇಳಿಬಿಡಿ.
ಅಪ್ಪಣೆ ಮಹಾಪ್ರಭು. ಮಹಾಪ್ರಭು, ಆ ಶನಿಗ್ರಹವು ದ್ವಿತೀಯ ಸ್ಥಾನದಲ್ಲಿದ್ದುಕೊಂಡು ಲಾಭ ವ್ಯಾಯಾಧಿಪತಿಯಾಗಿರುವುದು. ಈಗ ಆತನು ಸ್ವಾಮಿಯವರಿಗೆ ಕೆಡುಕುಂಟು ಮಾಡತಕ್ಕ ಸಮಯವದೇ. ಆ ಕೆಡುಕುಗಳ ಸೂಚನೆ ಸ್ವಾಮಿಯವರಿಗೆ ಅಪ್ಪಣೆ ಕೊಡಿಸಿದ ಸ್ವಪ್ನ ವಿಚಾರಗಳು. ಆದ ಕಾರಣ ಸ್ವಾಮಿಯವರು ಆ ಶನಿಗ್ರಹದ ತೃಪ್ತಿಗಾಗಿ ಮೊದಲು ಶಾಂತಿಯನ್ನು ಮಾಡಬೇಕು ಮತ್ತು ದಾನ ಧರ್ಮಗಳು ಮಾಡಬೇಕು. ಇಲ್ಲವಾದರೆ ಆ ಶನೇಶ್ವರನಿಂದ ನಿಮಗೆ ಬಹಳ ಕೆಡಕು.
ಪುರೋಹಿತರೇ, ಹೇಳಿ ಬಡಬಿಡಿ ಬಂದುಡಿವ ಬಡಿವಾರವ. ಪುರೋಹಿತರೇ, ಬಡಬಿಡಿ ಬಂದುಡಿವ ಬಡಿವಾರವ, ಹಡೆಯುಪಗಳ ಶನಿ ವಿಚಾರವ, ಬಡಬಿಡಿ ಬಂದುಡಿವ ಬಡಿವಾರವ. ಪುರೋಹಿತರೇ, ಹಿಡಿದಿಡಪಗಳನ್ನಡಗಿಸಿ ಬಡೆದು, ಹಿಡಿದಿಡಪಗಳನ್ನಡಗಿಸಿ ಬಡೆದು, ಅಡುಗುಡಿಗೆಡವಿ ಪಡವಿಯೋನ್ಮನ, ಅಡುಗುಡಿಗೆಡವಿ ಪಡವಿಯೋನ್ಮನ, ವಿಧೇಯದಂತು ಧಾರಿಪೆ ಪಟಗದಂತ ತಾರಿಪೆ. ಬಡಬಿಡಿ ಬಂದುಡಿವ ಬಡಿವಾರವ, ಹಳೆಯುಪಗಳ ಶನಿ ವಿಚಾರವ, ಬಡಬಿಡಿ ಬಂದುಡಿವ ಬಡಿವಾರವ. ಆ ಶನಿ ನನಗೆ ಕೆಡಕನ ಮಾಡಬಲ್ಲನೆ?
ಹೌದು ಬಾಪ್ರಭು.
ನನ್ನಂಥ ಪ್ರತಾಪಶಾಲಿ ವಿಜಯ ವಿಖ್ಯಾತಿಗಳನ್ನು ಪಡೆದು ಅಗಾಧವಾದ ಐಶ್ವರ್ಯಾದಿಯನ್ನು ಕೂಡಿರುವ ಈ ಸಾರ್ವಭೌಮನಿಗೆ, ಪ್ರಚಂಡ ಪ್ರಚಂಡ ದೌರ್ಬಲ ಮಂಡಿತನಿಗೆ ಮಹಾ ಕಾಳಿಕಾ ದೇವಿ ಅನುಗ್ರಹವನ್ನು ಪಡೆದಿರುವ ಈ ವೀರಶೂರ ವಿಕ್ರಮಾರ್ಕ ರಾಜನಿಗೆ ಆ ಬಡಗ್ರವಾದ ಶನಿ ಕೆಡಕ ಮಾಡಬಲ್ಲನೆ? ಇದೆಲ್ಲವೂ ಶಾಸ್ತ್ರ ಶರಣರಾದ ನಿಮ್ಮಂಥ ಬಡ ಬ್ರಾಹ್ಮಣರ ಮರಳು ಮಾತುಗಳು. ಶಾಂತಿಯ ನೆಮದಿಂದ ಧನವನ್ನು ಪಡೆಯಬೇಕೆಂದ ಆಸೆಯಿಂದ ಇವಳ ಸುಳ್ಳು.
ಬೇಡ ಮಹಾಪ್ರಭು, ಬೇಡ.
ಪಾಮರರನ್ನು ಬೆದರಿಸಿ ಅದರಿಂದ ಪ್ರಯೋಜನವನ್ನು ಹೊಂದಿ ಅದರಿಂದ ನಿಮ್ಮಂತಹ ವ್ಯಕ್ತಿವಂತರು ಬಂದಿಟ್ಟಿರುವುದೇ ಆ ಜ್ಯೋತಿಷಾಸ್ತ್ರ. ಅದೆಲ್ಲವೂ ಸುಳ್ಳು, ಆ ಜ್ಯೋತಿಷಾಸ್ತ್ರವೇ ಸುಳ್ಳು. ಅದನ್ನು ನಂಬಲು ನಾನು ಹುಚ್ಚನಲ್ಲ. ಶನಿ ಎಂಬ ಗ್ರಹವೊಂದಿರುವುದು ಅಥವಾ ಇಲ್ಲವೋ, ಇಲ್ಲವೆಂಬುದೇ ನಿಜ. ಇದ್ದರೂ ಅಂತ ಬಡ ಶನಿ ಗ್ರಹವು ಈ ಪ್ರಬಲೈಶ್ವರ್ಯ ಪರಾಕ್ರಮಿ ಪುರುಷೋಚಿತನಾದ ಈ ವೀರ ವಿಕ್ರಮ ರಾಜನನ್ನು ಬಾಧಿಸುವುದೆಂದರೇನು? ಇದೆಲ್ಲವೂ ಅಸಂಭವ ಅಲ್ಲವೇ? ನೀವು ಹೇಳುವ ಬಡಶನಿಗೆ ನಮ್ಮಂಥ ವೀರನನ್ನು ಬಾಧಿಸುವಷ್ಟು ಶಕ್ತಿವಿಲ್ಲ. ವಿಚಾರವೇನೆಂದು ನಾನು ನಿಮ್ಮನ್ನು ಸುಮ್ಮನೆ ಕೇಳಿದೆ. ಈಗ ನಿಮ್ಮ ಜ್ಯೋತಿಷಾಸ್ತ್ರ ತಿಳಿದಂತಾಯ್ತು. ಸಾಕು ಮನಸ್ಸಿನ ಪ್ರಶಂಸೆ. ಒಂದೇ ಶಬರದ ಗೋವಿಂದ.
ಎಲ್ಲವರ ಅಹಂಕಾರಿಯಾದ ವಿಕ್ರಮನೇ, ಶನಿಯನ್ನು ಅಲ್ಪೀಕರಿಸಿ ಜ್ಯೋತಿಷ ಶಾಸ್ತ್ರವೇ ಸುಳ್ಳೆಂದು ಹೇಳುವ ನಿನಗೆ ಈ ಶನಿಯಿಂದಲೇ ಪದವಿ ಪಲ್ಲಟವಾಗಿ.
ನಾನಾ ಕಷ್ಟಗಳು ಒದಗುವವು. ನನ್ನನ್ನು ದೈನ್ಯ ಭಕ್ತಿಯಿಂದ ಮರವಕ್ಕಲ್ಲದೆ ನಿನ್ನ ತಾಪವು ಪರಿಹಾರವಾಗಲಾರದು. ಆಗ ಜ್ಯೋತಿಷ ಶಾಸ್ತ್ರವು ನಿಜವಾಗುವುದು, ನಿನ್ನ ದುಷ್ಟವಂತಕ್ಕೆ ಬರುವುದು.
ವೆಂಕಟೇಶ ವರದ ಗೋವಿಂದ.